ವೀಕ್ಷಕರೇ, ನಾನಿವತ್ತು ಈ ಅಪ್ಪಟ ದೇಸಿ ಪ್ರತಿಭೆ ಬುಡಕಟ್ಟು ಕಾಡುಗೊಲ್ಲ ಸಮುದಾಯದ ಸಾಧಕಿಯ ಪರಿಚಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸಾಹಿತ್ಯ ಲೋಕ, ಜಾನಪದ ಕಲೆಯ ನಂಟಿರುವ ಕೆಲವರಿಗೆ ಮಾತ್ರ ಇವರ ಪರಿಚಯ ಇರಬಹುದು ಅಂದ್ಕೊಳ್ತೇನೆ. ಆದರೆ ಈ ಅನಕ್ಷರಸ್ಥ ಬಡ ಕುಟುಂಬದಿಂದ ಬಂದಿದ್ದ ಈ ಮಹಿಳೆಯಲ್ಲಿದ್ದ ಕಲಾ ಸರಸ್ವತಿಯ ಬಗ್ಗೆ ಮಾಹಿತಿ ಕೇಳಿದರೆ ಎಂಥವರು ನಿಬ್ಬೆರಗಾಗೋದಂತೂ ಖಂಡಿತ ಸತ್ಯ ಸತ್ಯ. ಈ ಅನಕ್ಷರಸ್ಥ ಮಹಿಳೆಯ ಬದುಕನ್ನೇ ಕುರಿತು ಅನೇಕರು ಸಂಶೋಧನೆ ನಡೆಸಿ ಪಿ ಎಚ್ ಡಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಆದರೆ ಇವರು ಮಾಡಿರುವ ಸಂಶೋಧನೆ ಕೇವಲ ಸಾಸಿವೆ ಕಾಳಷ್ಟು ಅನ್ನಬಹುದು. ಈ ಸಾಧಕಿಯ ಬದುಕನ್ನು ಕುರಿತು ಅದೆಷ್ಟು ಅನ್ವೇಷಣೆ ಮಾಡಿದರೂ ಬರಿದಾಗದ ಅಪ್ಪಟ ಸಂಪತ್ತಿನ ಕಣಜ ಈ ಜಾನಪದ ಕಂಪ್ಯೂಟರ್.
ಹಾವಿನ ಗೊಲ್ಲ ಕಾಣೆ ಎತ್ತಯ್ಯ ನಾಡಿಗೆ ಚೆಲವ ಕಾಣೆ.
ಜಾನಪದ ಕೋಗಿಲೆ, ನಡೆದಾಡುವ ಜಾನಪದ ಕೋಶ ಖ್ಯಾತಿಯ ನಾಡೋಜ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಸಿರಿಯಜ್ಜಿಯವರದ್ದಾಗಿತ್ತು. ಹೌದು ವೀಕ್ಷಕರೇ, ನಾನು ಇಷ್ಟು ಹೊತ್ತು ಒಂದಷ್ಟು ಪರಿಚಯಿಸಿದ ಮಹಾನ್ ಚೇತನ ದಿವಂಗತ ಸಿರಿಯಜ್ಜಿ ನನ್ನೂರು ಬೆಳಗೆರೆ ಆಸುಪಾಸಲ್ಲೇ ಇರುವ ಯಲಗಟ್ಟೆ ಗೊಲ್ಲರಹಟ್ಟಿಯ ಉಗ್ರಜ್ಜನವರ ತಿಪ್ಪಸ್ವಾಮಿಯವರ ಪತ್ನಿ ಸಿರಿಯಜ್ಜಿ. ಈ ದಿವ್ಯಚೇತನ ತೊಂಬತ್ತೇಳರ ಇಳಿವಯಸ್ಸಲ್ಲಿರುವಾಗಲೇ ಎರಡು ಸಾವಿರದ ಒಂಬತ್ತರಲ್ಲಿ ಇಹಲೋಕ ತ್ಯಜಿಸಿದರು. ಒಂದು ವೇಳೆ ಈ ಮಹಿಳೆ ಕಾಡುಗೊಲ್ಲ ಸಮುದಾಯದಲ್ಲಿ ಜನಿಸದೆ ಮುಂದುವರಿದ ಸಮುದಾಯದಲ್ಲಿ ಜನಿಸಿ ಈ ಸಾಧನೆಗೈದಿದ್ರೆ ಅದೆಂತೆಂಥ ಪ್ರಶಸ್ತಿಗಳನ್ನು ಬಾಚಿ ಮಡಲಿಗೆ ಹಾಕಿಕೊಳ್ತಾ ಇದ್ರೋ ಏನೋ. ಅದರಲ್ಲೂ ಈ ಸಮುದಾಯದಲ್ಲಿ ವಿದ್ಯಾವಂತರ ಸಂಖ್ಯೆ ಕಡಿಮೆ ಇರುವಂಥ ಕಾಲದಲ್ಲಿ ಇವರ ಪ್ರತಿಭೆಯನ್ನು ಸಮಾಜದ ಮುಂದೆ ಅನಾವರಣಗೊಳಿಸಿದ ಕೀರ್ತಿ ಸಾಹಿತಿ ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರಿಗೆ ಸಲ್ಲುತ್ತದೆ. ನಾವಾಗ ಪುಟ್ಟ ಮಕ್ಕಳು ದಿವಂಗತ ಮಾಜಿ ಮುಖ್ಯಮಂತ್ರಿ ಗುಂಡೂರಾವ್ ಅವರನ್ನು ನಮ್ಮೂರಿಗೆ ಕರೆಸಿ ಅವರಿಂದ ಈ ಸಾಧಕಿಗೆ ಸನ್ಮಾನ ಮಾಡಿ ನಾಡಿಗೆ ಪರಿಚಯಿಸುವ ಕೆಲಸವನ್ನ ಕೃಷ್ಣಶಾಸ್ತ್ರಿ ಅವರು ಮಾಡಿದ್ರು. ನಮಗಾಗ ಗುಂಡೂರಾಯರನ್ನ ನೋಡುವ ತವಕಕ್ಕಿಂತ ಹೆಚ್ಚಾಗಿ ಅವರು ಬಂದ ಹೆಲಿಕಾಪ್ಟರ್ ನೋಡುವ ತವಕವೇ ಹೆಚ್ಚಾಗಿತ್ತು. ಅಂದು ರಾಜ್ಯದ ಮುಖ್ಯಮಂತ್ರಿಯಿಂದ ಗೌರವಿಸಲ್ಪಟ್ಟ ಈ ಅನಕ್ಷರಸ್ಥ ಸಾಧಕಿಯ ಸಾಧನೆ ಕುರಿತಂತೆ ಯಥೇಚ್ಛವಾದ ಮಾಹಿತಿಯನ್ನ ಬೆಳಕಿಗೆ ತರುವ ಕೆಲಸವಾಗಲಿಲ್ಲ ಅನ್ನೋದು ಕೂಡ ನೋವಿನ ಸಂಗತಿ. ಈ ಅಜ್ಜಿ ಸುಮಾರು ಹತ್ತು ಸಾವಿರ ಜಾನಪದ ಹಾಡುಗಳನ್ನ ನಿರರ್ಗಳವಾಗಿ ಹಾಡಬಲ್ಲ ಪ್ರತಿಭೆ ಹೊಂದಿದ್ರು. ಅದಷ್ಟೇ ಅಲ್ಲ, ಒಂದು ಹಾಡಿನ ಸಾಲಲ್ಲಿ ಬಳಸಿದ ಪದ ಮತ್ತೊಂದು ಹಾಡಿನ ಸಾಲಲ್ಲಿ ಮರುಬಳಕೆ ಆಗ್ತಾ ಇರಲಿಲ್ಲ ಅನ್ನೋದು ವಿಶೇಷ ಸಂಗತಿ.
ಚೆಲವ ಕಾಣೆ ಕಂಡಾರೆ ಬೈಗಳ ಗೋಡದ ಮಾರೆ ನಿನಾಗ ನಿನ್ನ ಮನೆಗೆ ಹಾವಿನ ಗೊಲ್ಲ ಕಾಣೆ.
ಅಷ್ಟೊಂದು ಹಾಡುಗಳನ್ನು ತನ್ನ ನೆನಪಲ್ಲಿ ಇಟ್ಟುಕೊಂಡಿದ್ದ ಸಿರಿಯಜ್ಜಿಯವರ ಸ್ವಗ್ರಾಮದಲ್ಲಿ ನಿರ್ಮಿಸಿರುವ ಸ್ಮಾರಕವನ್ನು ನಾಳೆ ನಾಡಿಗೆ ಸಮರ್ಪಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನಿವೃತ್ತ I F S ಅಧಿಕಾರಿ ಚಿಕ್ಕಪ್ಪಯ್ಯ ಬಹಳ ಆಸ್ಥೆಯಿಂದ ಸಮುದಾಯದ ಅನೇಕರ ನೆರವಿನೊಂದಿಗೆ ಸುಂದರವಾದ ಸ್ಮಾರಕ ನಿರ್ಮಾಣ ಮಾಡಿದ್ದು ನಾಳೆ ಲೋಕಾರ್ಪಣೆಗೊಳ್ಳಲಿದೆ. ಬಯಲುಸೀಮೆಯ ಈ ಸಾಂಸ್ಕೃತಿಕ ರಾಯಭಾರಿಗೆ ಸ್ಮಾರಕ ನಿರ್ಮಾಣ ಮಾಡುವ ಮೂಲಕ ದೊಡ್ಡ ಗೌರವ ಸಲ್ಲಿಸಲಾಗ್ತಾ ಇದೆ. ಈ ಜಾನಪದ ಮಹಿಮೆ ಮತ್ತಷ್ಟು ವಿಕಸಿತಗೊಳ್ಳುವಂತ ಕೆಲಸವನ್ನ ಮಾಡುವ ಇಂತಹ ಸಹೃದಯರ ಸಂಖ್ಯೆ ಹೆಚ್ಚಾಗಲಿ, ಆ ಮಣ್ಣಿನ ಸೊಗಡಿನ ಘಮಲು ಹರಡುವಂತ ಮತ್ತಷ್ಟು ಕೆಲಸಗಳಾಗಲಿ ಅನ್ನೋ ಸದಾಶಯದೊಂದಿಗೆ ಈ ಎಪಿಸೋಡ್ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನೀ ತಾನೇ ನನಗೆ ದೃಷ್ಟಿ ತೆಗೆದೋಳು.
ಕೇಳಿರಿ ಹಿರಿಯರೇ, ರನ್ನದಂತ ತೋಳು ಸಿನ್ನದ ಕೊಡನೊತ್ತು ಒಳೆಯಲ್ಲ ಗುಣಿಯ ಮೂಗುವೊಳೆ.